ನಮಸ್ಕಾರ ಎಲ್ರಿಗೂ, welcome to Preity's Silks. So colourful sarees ನೋಡ್ತಾ ಇದ್ದೀರಾ. ಸೆಮಿ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ, two thousand one twenty semi Kanchipuram silk sarees ಇಷ್ಟು ಬಂದಿದೆ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಾಪಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ. ಇದೆಲ್ಲ ಆನ್ಲೈನ್ ಬುಕಿಂಗ್ಸ್ ಮಾತ್ರ. ಇದು ಶಾಪಿಗೆ ಬಂದರೆ ಬೇರೆ ಕಲರ್ಸು, ಬೇರೆ ಕಲರ್ ಕಾಂಬಿನೇಷನ್ಸ್, ಬೇರೆ ಡಿಸೈನ್ ಸಿಗುತ್ತೆ. ಇದು ಬರೀ ಆನ್ಲೈನ್ಗೆ. ಸೊ ಆನ್ಲೈನಲ್ಲೇ ಬುಕಿಂಗ್ ಮಾಡ್ಕೋಬೇಕು ಸ್ಯಾರೀಸು. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೇನೆ ಕ್ಲಿಯರ್ ಆಗಿ ಸ್ಕ್ರೀನ್ಶಾಟ್ ತಗೊಳ್ಳಿ, ಈಸಿ ಆಗುತ್ತೆ ನಮಗೂ ಸ್ಯಾರಿ ಬುಕ್ ಮಾಡೋದಕ್ಕೆ. ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇದು ಸೆರಗು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಈ ತರ ಲ್ಯಾವೆಂಡರ್ ಲೈಲಾಕ್ ಕಲರ್ ಬರುತ್ತೆ. ಅದಕ್ಕೆ bottle green bottle green colour combination. ಇದು ಸೆರಗು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ contrast. So next light blue, light ಬ್ಲೂಗೆ dark navy blue wine colour ಬರುತ್ತೆ. ಸೊ ಈ ತರ ಇರುತ್ತೆ ಇದು ವೈನ್ ಕಲರ್ದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಪರ್ಪಲ್, ಪರ್ಪಲ್ಗೆ ಗ್ರೀನ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಪಿಕಾಕ್ ಗ್ರೀನ್ ಕಲರ್ದು ಸೆರಗು, ಬ್ಲೌಸು, ಇದು ಸೆರಗು ಫುಲ್ ಈ ರೀತಿ ಕಾಂಟ್ರಾಸ್ಟ್ ಕಾಣಿಸುತ್ತೆ. So next light pink, light ಪಿಂಕ್ಗೆ ಇದು ನೆವಿ ಬ್ಲೂ ಕಲರ್, ಬ್ಲ್ಯಾಕ್ ಅಲ್ಲ. ಸೊ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಶಾಟ್ ದಯವಿಟ್ಟು ಕ್ಲಿಯರ್ ಆಗಿ ತಗೊಳ್ಳಿ. ಇದು ಸೆರಗು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಇರುತ್ತೆ.
Ma'am, sixty two thousand five ninety.
So next Rama green colour, Rama ಗ್ರೀನ್ಗೆ red colour combination, ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್, ರೆಡ್ ಕಲರ್ ಸೆರಗು, red colour blouse, full sari ಈ ತರ ಇರುತ್ತೆ.
Five ninety.
Next navy blue colour, navy ಬ್ಲೂಗೆ pink colour contrast. So ಇದು ಸೆರಗು, ಇದು ಬ್ಲೌಸ್, ಇದು ಫುಲ್ ಸ್ಯಾರಿ ಈ ತರ.
ರೇಷನ್ ಐಟಮ್ ಅವಾಗ ಅವಾಗ ಬೇರೆ ಟೈಮು, ಇವಾಗ ಬೇರೆ time.
ಸೊ ನೆಕ್ಸ್ಟ್ ಕಲರ್ ಇದು ಇದೊಂಥರ ಪೇಸ್ಟಲ್ ಶೇಡ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ನೆವಿ ಬ್ಲೂ ಕಲರ್ದು ಸೆರಗು, ಬ್ಲ್ಯಾಕ್ ಯಾವ್ದ್ರಲ್ಲೂ ಬಂದಿರಲ್ಲ, ಇದು navy blue colour. So contrast ಈ ರೀತಿ ಕಾಣಿಸುತ್ತೆ. Next light green, dual shade ಬರುತ್ತೆ ಇದು. ಮೋಸ್ಟ್ ಆಫ್ the saris ದೊಡ್ಡ ಬಾರ್ಡರ್ ಇತ್ತು ಅಂದ್ರೆ ಅದಕ್ಕೆ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ.
Nine seven
ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಇರುತ್ತೆ. ನೆಕ್ಸ್ಟ್ ಈ ಕಲರ್ ಇದೊಂಥರ ಡಿಫ್ರೆಂಟ್ ಆಗಿದೆ, ಗ್ರೀನಿಶ್ ಯೆಲ್ಲೋ ಕಲರ್ ಶೇಡ್ ಬರುತ್ತೆ. ಇದಕ್ಕೆ ರಾಮ ಗ್ರೀನ್ ಕಲರ್ದು, ಇದು ಸೆರಗು, ಇದು blouse, full contrast ಈ ತರ ಕಾಣಿಸುತ್ತೆ.
sixty two thousand five ninety ಆಗುತ್ತೆ. ಕ್ಯಾಶಾ ಕಾರ್ಡಾ?
Next brown. So ಇದಕ್ಕೆ ಈಕ್ವಲ್ ಸೈಡ್ಸ್ ಬಾರ್ಡರ್ಸ್ ಇದೆ.
ಸೊ ಇದು ಸೆರಗು, ಇದು ಬ್ಲೌಸ್. ಫುಲ್ ಸ್ಯಾರಿ ಈ ತರ ಕಾಣಿಸುತ್ತೆ.
ಡಿಸ್ಕೌಂಟ್ ಆಯಿತು
Next light blue colour. Light ಬ್ಲೂಗೆ snuff colour, brown colour border ಬರುತ್ತೆ, ಬ್ರೌನಿಶ್ ವೈನ್ ಕಲರ್ದು. ಸೊ ಇದು ಅಂಡ್ ಈ ಸೀರೆಗಳಲ್ಲಿ ಈ ತರ ಶೇಡ್ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಇದು ಕಾಮನ್ ಶೇಡ್ ಡಿಫ್ರೆನ್ಸ್ ಬರೋದು. ಇದು ಸೆರಗು, ಇದು ಬ್ಲೌಸು, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ.
ಎಲ್ಲ
ಸೊ ನೆಕ್ಸ್ಟ್ ಲೈಟ್ ಗ್ರೀನ್ಗೆ dark green.
ಇದು ಬೇರೆ material
Two thousand one twenty ಆಗುತ್ತೆ, ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಸೊ ಇದು ಸೆರಗು, ಇದು ಬ್ಲೌಸ್, ಇದು ಈ ತರ ಕಾಣಿಸುತ್ತೆ.
ತ್ರೀ ಫೋರ್ ಮಂತ್ಸ್ ವೇರಿಯೇಷನ್ಸ್ ಆಗೇ ಆಗುತ್ತೆ ಸ್ಯಾರೀಸ್.
ಸೊ ನೆಕ್ಸ್ಟ್ ಪಿಂಕ್ ಕಲರ್, ಪಿಂಕ್ಗೆ ನೆವಿ ಬ್ಲೂ, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್.
ಹಾಂ, ಜಸ್ಟ್ ಫೋರ್ ಮಂತ್ಸ್ ಅಂತ
ಸೊ ಪಲ್ಲು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಇರುತ್ತೆ.
ಎಲ್ಲ ಸ್ಯಾರೀಸು
ನೆಕ್ಸ್ಟ್ ಇದು peacock colour, peacock green colour, ಅದಕ್ಕೆ ವೈನಿಶ್ ಪರ್ಪಲ್ ಕಲರ್ದು ಸೆರಗು, ಬ್ಲೌಸು, ಬಾರ್ಡರ್ ಎಲ್ಲ ಬರುತ್ತೆ.
ಬೇಗ ಪೇಮೆಂಟ್ ಮಾಡಿದ್ರೆ
ಸೊ ಇದು ಸೆರಗು ಪರ್ಪಲ್ ಕಲರ್ದು, ಪರ್ಪಲ್ ಕಲರ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ.
ಪೇಮೆಂಟ್ ಮಾಡಿದ್ಮೇಲೆ ಏನು ಮಾಡೋಣ ಇದು ಇದರಲ್ಲಿ
ಸೊ ಈ ವಿಡಿಯೋದು ಲಾಸ್ಟ್ ಸ್ಯಾರಿ ಇದು ಮಸ್ಟರ್ಡ್ ಯೆಲ್ಲೋ ಬರುತ್ತೆ, ಅದಕ್ಕೆ ವೈನ್ ಕಲರ್ದು ಸೆರಗು, ಬ್ಲೌಸು ಬರುತ್ತೆ. ಸೊ ಇದು ಇದ್ರಲ್ಲಿ ನೋಡ್ತೀರಲ್ಲ, ಎಲ್ಲದರಲ್ಲೂ ಈ ತರ ಡಿಫ್ರೆನ್ಸ್ ಬಂದೇ ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ. ಸೆರಗು, ಇದು ಬ್ಲೌಸ್, ಫುಲ್ ಸ್ಯಾರಿ ಈ ತರ ಇರುತ್ತೆ.
ಇದು ಬೇರೆ,
ಸೊ ನೋಡಿದ್ರಲ್ಲ ಇಲ್ಲಿವರೆಗೂ, ಇದೆಲ್ಲ ಸೆಮಿ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ.
ಇದು ಬೇರೆ.
ಟೂ ತೌಸಂಡ್ ಒನ್ ಟ್ವೆಂಟಿ, ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಸ್ಯಾರಿ ಯಾವ್ದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ.
ಅದು ಬಾಕ್ಸಸ್ಸು.
ನಮಸ್ಕಾರ.